Hey guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಬಂದು ನಾನು ಮತ್ತು ದೀಕ್ಷಾ ಮೀಟ್ ಮಾಡಿ ತುಂಬ ತಿಂಗಳುಗಳೇ ಆಗಿತ್ತು, ಮತ್ತೆ ಮೀಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಒಂದು ಹೊಸ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡು ಈ ಸಲ ನಾವು ಹೋಗಿದ್ದಂತಹ ಪ್ಲೇಸ್ ಬಂದು ಟಿಪ್ಪು summer ಪ್ಯಾಲೇಸ್, KR ಮಾರ್ಕೆಟಲ್ಲಿರುವಂತಹ ಟಿಪ್ಪು summer ಪ್ಯಾಲೇಸ್ಗೆ ಹೋಗಿದ್ವಿ. ಹಾಗೆ ಪಕ್ಕದಲ್ಲಿರುವಂತಹ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಫಸ್ಟ್ ಹೋಗಿ ಆಮೇಲೆ ನಾವು ಟಿಪ್ಪು ಪ್ಯಾಲೇಸ್ಗೆ ಹೋದ್ವಿ. ಈ ದೇವಸ್ಥಾನ ಬಂದು very oldest temple of Bangalore ಅಂತಲೇ ಹೇಳ್ಬೋದು. Very next to Tipu summer palace ಇದೆ. ಆ್ಯಂಡ್ ಯಾರೆಲ್ಲ ಟಿಪ್ಪು summer ಪ್ಯಾಲೇಸ್ಗೆ ವಿಸಿಟ್ ಮಾಡ್ತೀರಾ, ಈ ದೇವಸ್ಥಾನಕ್ಕೂ ಕೂಡ ಹೋಗಿ, ತುಂಬ ಚೆನ್ನಾಗಿದೆ. ದರ್ಶನ ಎಲ್ಲ ಆಯಿತು. ಏನಾದ್ರು ಮಾತಾಡಿ, ಸುಮ್ಮನೆ ನೋಡ್ತಾ ಇದ್ದೀರಲ್ಲ, ಏನಾದ್ರು ಮಾತಾಡ್ಬೇಕಪ್ಪ. ಎಷ್ಟು ತಿಂಗಳಾದ್ಮೇಲೆ ಸಿಕ್ಕಿದ್ದೀರಾ?
ಹೇಗೆ ನಡೆಯುತ್ತಿದೆ ನಿಮ್ಮ ವ್ಲಾಗ್ಸು? ಏನಂತ ಬೇಡ್ಕೊಂಡೆ ದೇವ್ರ ಹತ್ರ?
ಅದನ್ನೆಲ್ಲ ಹೇಳ್ಬಾರ್ದು, ಅದನ್ನೆಲ್ಲ ಯಾರು ಹೇಳ್ತಾರಾ? ಹೇಳ್ಬಾರ್ದು.
ಹೇಳ್ಬೇಕು, ಫ್ರೆಂಡ್ ಹತ್ರ ತಾನೇ ಹೇಳಿ.
ತುಂಬ ಜಾಸ್ತಿ ಆಗ್ಬಿಟ್ಟಿದೆ.
ಸಿಗೋಣ ಸಿಗೋಣ, ನೆಕ್ಸ್ಟ್ ಟೈಮ್ ಮಾತಾಡೋಣ.
ಓಕೆ. ಏ ಟಿಪ್ಪು ಪ್ಯಾಲೇಸ್. ದೀಕ್ಷಾ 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 ಇಲ್ಲಿ. ಓಕೆ, summer ಪ್ಯಾಲೇಸ್ಗೆ summer ಟೈಮಲ್ಲೇ ಬಂದಿದ್ದೀವಿ ನಾವು. It's really nice feeling. ಈ ಕಡೆ ಬನ್ನಿ ದೀಕ್ಷಾ, ಹಾಗೆ.
ಟಿಪ್ಪು ಪ್ಯಾಲೇಸ್.
ಯಾ, ಇವತ್ತು ದೀಕ್ಷಾನೇ ನನ್ನ ವ್ಲಾಗಲ್ಲೆಲ್ಲ ಮಾತಾಡ್ತಾರಂತೆ, ಏನೇನು ಮಾತಾಡ್ತಾರೆ ನೋಡೋಣ.
ನೋಡೋಣ
ಚಲೋ, ಇವಾಗ ನಾವು ಒಳಗಡೆ ಹೋಗೋಣ.
ಫುಲ್ ಟಿಪ್ಪು ಪ್ಯಾಲೇಸ್ನ ನಾವು ನಿಮಗೆ ಇಲ್ಲೇ ತೋರಿಸ್ತೀವಿ.
ಬಟ್ ಗೊತ್ತಿಲ್ಲ ಒಳಗಡೆ
ಹೇಗಿದೆ ಅಂತ ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ಆ್ಯಂಡ್ ಹೆಂಗಿದೆ ಅಂತ ಹೇಳಿ ಮತ್ತು ಹಂಗೆ ಬನ್ನಿ. ತುಂಬಾ ಲೋ ಬಜೆಟ್ ಇದೆ ಎಂಟ್ರಿ ಫೀಸ್. ಆರಾಮಾಗಿ ಬಂದು ಜಸ್ಟ್ 20, ಆರಾಮಾಗಿ ಬಂದು ಎಂಜಾಯ್ ಮಾಡ್ಬೋದು.
20 rupees ಅಷ್ಟೇ.
ಫೋಟೋಸ್, ವೀಡಿಯೋಸ್ ಎಲ್ಲದಕ್ಕೂ ಅಲೋ ಮಾಡ್ತಾರೆ. But minimum hours just check ಮಾಡಿ.
1 hour max.
ನಿಮ್ಗೆ ಏನಾದ್ರು ಇಷ್ಟ ಆದರೆ ಕಮೆಂಟ್ ಮಾಡಿ.
Yes, okay, this is entrance. Photos ತಗೊಳ್ಳೋಣವಾ ನಾವು?
ಇದನ್ನೇ ಎಂಟ್ರೆನ್ಸ್.
ಎಸ್, ಇದೇ ಎಂಟ್ರೆನ್ಸು.
ಜಸ್ಟ್ ಎಂಟ್ರೆನ್ಸ್ ತುಂಬಾ ಏನಂತಾರೆ ಅಟ್ರಾಕ್ಟಿವ್ ಆಗಿದೆ.
ಚೆನ್ನಾಗಿ ಕಾಣಿಸುತ್ತೆ, ಏನೋ ಒಳಗಡೆ ಇದೆ ಅನ್ನೋ ಥರ ಕಾಣಿಸುತ್ತೆ. ಒಳಗೆ ಏನಿದೆ ಅಂತ ನೋಡೋಣ ಬನ್ನಿ.
ನೋಡೋಣ.
ಸೊ ಇದು ಎಂಟ್ರೆನ್ಸು. ಹೇಳಿ ದೀಕ್ಷಾ.
ಈಗ ಫುಲ್ ಇಲ್ಲಿ ಕಂಬಗಳೆಲ್ಲ ಕಾಣಿಸ್ತಾ ಇದೆ.
ಕಂಬಗಳು ನೋಡಿ, I think ವುಡ್ಡನಲ್ಲಿ ಮಾಡಿರೋದು ಕಂಬಗಳೆಲ್ಲ ವುಡ್ಡನ್.
ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ, ಫುಲ್ ವುಡ್. ಇದು I think bedroom ಅನ್ಸುತ್ತೆ.
ಆ್ಯಕ್ಚುಲಿ ಇರ್ಬೋದು ಅನ್ಸುತ್ತೆ, ಯಾಕೆಂದರೆ ತುಂಬ ರಿಚಾಗಿ ಕಾಣಿಸ್ತಿದೆ ಔಟ್ಸೈಡಿಂದ.
ಹೌದು, ತುಂಬ ಒಳಗಡೆ ಈಚ್ ಕಡೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅನ್ಸುತ್ತೆ.
ಯಾಕೆಂದರೆ ತುಂಬ ರಿಚ್
ತುಂಬ ರಿಚ್ ಆಗಿದೆ. ಅವಾಗ ನಾನು ಕೇಳ್ಪಟ್ಟಿದ್ದೆ, ಇಲ್ಲೆಲ್ಲ ಸಮ್ ಸ್ಟೋನ್ಸ್ ವರ್ಕ್ ಎಲ್ಲ ಏನೋ ಮಾಡಿದ್ರಂತೆ, ಬಟ್ ಬ್ರಿಟಿಷ್ ಬಂದಾಗೆಲ್ಲ ತೊಗೊಂಡೋದ್ರಂತೆ. ಇಲ್ಲಿ ನೋಡ್ಬೋದು, ಹೋಲ್ಸ್ ಎಲ್ಲ ಕಾಣ್ತಿದೆ. ಮೇ ಬಿ ಸ್ಟೋನ್ ವರ್ಕ್ ಮಾಡಿದ್ರು ಅನ್ಸುತ್ತೆ.
ಆ್ಯಂಡ್ ಅಲ್ಲಿ ಖಾಲಿ ಇರೋ ಜಾಗದಲ್ಲೆಲ್ಲ ಒಂದು ಪಾಟ್ಸು ಥರ.
ಮೇ ಬಿ ಅಲ್ಲಿ ಲ್ಯಾಂಪು ಆ ಥರ ಏನಾದ್ರು ಇರ್ತಿದ್ರು ಅನ್ಸುತ್ತೆ.
ಈಗಿನ ಕಾಲದಲ್ಲೆಲ್ಲ ಈ ಥರ ನಾವು ಕಟ್ಟೋಕ್ಕಾಗಲ್ಲ, but somehow we can try ಅಷ್ಟೇನೆ.
ಬಟ್ ಏನಂದರೆ ಎಲ್ಲ ಕಡೆನೂ ಡೋರ್ಸ್ ಇದೆ.
ಇಲ್ಲಿ
ಇದೆಲ್ಲ ಏನು?
ಇದೆಲ್ಲ ಎಂಟ್ರಿ ಡೋರ್. ಮೋಸ್ಟ್ಲಿ ಒನ್ ಟೈಮಲ್ಲಿ ಇಲ್ಲೆಲ್ಲ.
ಏನಂತ ಗೊತ್ತಿಲ್ಲ, ಅರ್ಥ ಆಗ್ತಾ ಇಲ್ಲ, ಬಟ್ ಏನೋ ಬರ್ದಿದ್ದಾರೆ. ಎರಡೂ ಕಡೆ ಸ್ಟೆಪ್ಸ್ ಇರೋದು.
ಹ್ಞೂ
ಇಲ್ಲೂ ಕೂಡ ವುಡ್ಡಲ್ಲೆಲ್ಲ ಮಾಡಿರೋದು. ಅವಾಗೆಲ್ಲ ವುಡ್ ವರ್ಕ್ ತುಂಬ ಜಾಸ್ತಿ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಸ್ಟೆಪ್ಸ್ ಎಲ್ಲ ಫುಲ್ ಕಲ್ಲಲ್ಲೇ ಮಾಡಿದ್ದಾರೆ.
ಆ್ಯಂಡ್ ಸ್ಟೆಪ್ಸು ತುಂಬ ಹೆಂಗಿದೆ ಅಂತ ಅಂದರೆ ಬೀಳಲ್ಲ, ವೆಯ್ಟ್ ಇತ್ತೆ, ಸಿಕ್ಕಾಪಟ್ಟೆ ಸ್ಪೇಸ್ ಇದೆ.
ಎಲ್ಲ ಖಾಲಿ ಇದೆ.
ಮೋಸ್ಟ್ಲಿ ಇದು ಜಡ್ಜ್ಮೆಂಟ್ ಕೊಡ್ತಿದ್ದ ಪ್ಲೇಸ್ ಅನ್ಸುತ್ತೆ.
ಮೇ ಬಿ.
ಯಾಕೆಂದರೆ ಇಲ್ಲಿ
ಆ್ಯಂಡ್ ಇಲ್ಲಿ ಡೋರ್ ಲಾಕ್ ಆಗಿದೆ. ಮೇ ಬಿ ಟಿಪ್ಪು ಬಂದು ಇಲ್ಲಿ ನಿಂತ್ಕೊಂಡು ಏನಾದರೂ ಮಾತಾಡ್ತಾ ಇದ್ರು ಏನೋ.
ಮೇ ಬಿ ರಾಜ ಬಂದು ಇಲ್ಲಿ ನಿಂತ್ಕೊಂಡು ಎಲ್ರೂ ಜನಗಳನ್ನ ನೋಡ್ತಿದ್ರು ಅನ್ಸುತ್ತೆ.
ಎಲ್ಲಾರನ್ನೂ ನೋಡೋದು. ದರ್ಬಾರ್ ಅಂತಾರಲ್ಲ, ದರ್ಬಾರ್ ಅದು.
ಹಾಂ,
ಹಾಂ, ಬಟ್ ನನಗೊಂದು ಡೌಟು, ಇಲ್ಲಿ ಕಿಚನ್ನು ಬಾತ್ರೂಮು ಏನೂ ಇಲ್ವಾ ಅಂತ.
ನ್ಯಾಯ ಕೊಡಿ ಅಂದಾಗ ಏನು ನ್ಯಾಯ ಬೇಕು
ಬಟ್ ಏನಂದರೆ ಕಂಪ್ಲೀಟ್ ವುಡನಿಂದ ಮಾಡಿದ್ದಾರೆ. ಆ ಕಾಲದಲ್ಲಿ ಎಷ್ಟು ವುಡ್ ಖರ್ಚು ಮಾಡಿದ್ದಾರೆ.
ಅಂದರೆ ಪ್ಯಾಲೇಸಲ್ಲಿ ಕಂಬಗಳು ಜಾಸ್ತಿ ಇದೆ. ಇಷ್ಟು can see.
ಬಟ್ summer ಪ್ಯಾಲೇಸ್ ಅಂದಮೇಲೆ ತಣ್ಣಗಿರಬೇಕು, ಬಟ್ ಅಷ್ಟೇನು ತಣ್ಣಗೆ ಫೀಲ್ ಆಗ್ತಾ ಇಲ್ಲ. ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಏನಿಲ್ಲ, ಪ್ಯಾಲೇಸ್ ನಾರ್ಮಲ್ ಆಗಿದೆ. ನಾನು ಏನೇನೋ ಇರುತ್ತಂತೆಲ್ಲ ಅಂದ್ಕೊಂಡು ಬಂದೆ. ಈಚೆ ಕಡೆಯಿಂದ ಹೆಂಗೆ ಕಾಣಿಸುತ್ತೋ ಒಳಗಡೆನೂ ಹಂಗೆ ಇರೋದು.
ನಾನು ಆಗಲೇ ಹೇಳ್ದೆ, it is like ಕೊಡೋ ದುಡ್ಡು ವರ್ತ್. 20 ರುಪೀಸ್ಗೆ ಏನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಬಾರ್ದಲ್ಲ. ಬಾ, ಅವ್ರಿಗೂ ತೋರ್ಸೋಣ ಬರಂಗಿದ್ರೆ ಬನ್ನಿ.
ಇಲ್ಲೇ ನೋಡ್ಕೊಂಬಿಡಿ.
ನಾವಿನ್ನೂ ಲೋ ಬಜೆಟಲ್ಲಿ ತೋರಿಸ್ತೀವಿ ವಿತೌಟ್ ಫೀಸ್.
ಗಾಡ್, ಫುಲ್ ಸುಸ್ತಾಗ್ತದೆ ನನಗೆ. ದೀಕ್ಷವ್ರು ಫೋಟೋ ಶೂಟ್ ಮಾಡಿ ಮಾಡಿ, ಅವ್ರು ನನಗೆ ಫೋಟೋ ಶೂಟ್ ಮಾಡಿ ಮಾಡಿ ಹೊಟ್ಟೆ ಎಲ್ಲ ಹಸುವಾಗಿ ಫುಲ್ ಸುಸ್ತಾಗ್ತಿದೆ.
ಈಗ ವರ್ಷ ಏನು ಕೊಡಿಸ್ತಾರಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಕಬ್ಬಿನ ಜ್ಯೂಸ್, ಕಬ್ಬಿನ ಜ್ಯೂಸ್
ಹೊಟ್ಟೆ ಹಸ್ದೆ ಕಬ್ಬಿನ ಜ್ಯೂಸ್ ಕೊಡಿಸ್ತಾರಂತ.
ಕೋಲ್ಡ್ಗೆ ಕೋಲ್ಡ್.
ಹೇಳಿ ನಿಮ್ಮ ಬ್ಲಾಗರ್ಗೆ ಸ್ವಲ್ಪ ಹೊಟ್ಟೆ ಹಸ್ದಾಗ ಊಟ ಕೊಡಿಸ್ಬೇಕಂತ. ಹೋಗೋಣ.
ಇಷ್ಟು ಬಿಸಿಲಿದೆ ನೋಡಿ.
ಸಲಾಮ್ ಅಲೈಕುಮ್.
ಸಿಕ್ಕಾಪಟ್ಟೆ ಬಿಸಿಲು.
Summer, summer, summer.
ನನ್ಗೆ ಈ ಥರ ಎಲ್ಲ ಹಾಕೊಂಡು ಅಭ್ಯಾಸನೇ ಇಲ್ಲ, ಬಟ್ ಒಂಥರ ಅನಿಸ್ತಾ ಇದೆ. ಇವರಂತೂ ಪಕ್ಕಾ ಹ್ಞೂ ಹ್ಞೂ ಪಕ್ಕ.
ದಿನ ಅಭ್ಯಾಸ ಆಗ್ಬಿಟ್ಟಿದೆ.
ಮುಗೀತು. ಟಿಪ್ಪು ಪ್ಯಾಲೇಸ್ ನೋಡಿದ್ರೆ ಮತ್ತೆ ಇನ್ನೊಂದ್ಸಲ ಅಂತೂ ಬರಲ್ಲ ನಾನು ಇಲ್ಲಿಗೆ. ಇದೆಲ್ಲ First time, last.
ಲೈಫಲ್ಲಿ one time ಒಂದೇ ಸತಿ ಹೋಗ್ಬೇಕು. ಚೆನ್ನಾಗಿದೆ, ಪದೇ ಪದೇ ಹೋಗ್ಬೋದು. ಅಷ್ಟು ಹೇಳಿದ್ರೆ ನೀವೇ ಅರ್ಥ ಮಾಡ್ಕೊಂಡು
ಅಷ್ಟೇ. ನೆಕ್ಸ್ಟಿಗೆ ಅಲ್ಲಿಂದ ನಾವು ಹೊರಟಿದ್ದೆ ಶಿವಾಜಿನಗರ ಹತ್ರ ಇರುವಂಥ ಕಮರ್ಷಿಯಲ್ ಸ್ಟ್ರೀಟಿಗೆ. ಸೊ ನಾನು ಶಿವಾಜಿನಗರ್ ಕೂಡ ಯಾವತ್ತೂ ಒಳಗಡೆ ಹೋಗಿ ನೋಡಿರಲಿಲ್ಲ. ಸೊ ಜಸ್ಟ್ ನೇಮ್ ಕೇಳಿದ್ದೆ ಆ್ಯಂಡ್ ಔಟ್ಸೈಡಿಂದ ನೋಡಿದ್ದೆ ಅಷ್ಟೇ. ಯಾವತ್ತೂ ಒಳಗೆ ಹೇಗಿದೆ ಅಂತ ನೋಡಿರಲಿಲ್ಲ. ಅದು ಕೂಡ ಒಂಥರ ಚೆನ್ನಾಗಿತ್ತು. ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ because of tiredness and also ಅಷ್ಟು ಸನ್ನಿ ಇತ್ತು, ಸುಸ್ತಾಗ್ತಾಯಿತ್ತು. ಏನು ವಿಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ ಅಲ್ಲಿ. ಕಮರ್ಷಿಯಲ್ ಸ್ಟ್ರೀಟ್ನೆಲ್ಲ ಚೆನ್ನಾಗಿ ಸುತ್ತಾಡಿಕೊಂಡು, ಹಾಗೆ ಮಧ್ಯಾಹ್ನ ಟೈಮ್ ಬೇರೆ ಆಗಿತ್ತು, ಊಟ ಮಾಡಿರಲಿಲ್ಲ. ಲೈಟಾಗಿ ಏನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ಬಿಸಿಬೇಳೆ ಬಾತ್ ಮತ್ತು ಮಂಗಳೂರು ಗೋಳಿ ಬಜ್ಜಿನ ತೊಗೊಂಡಿದ್ವಿ. ಚೆನ್ನಾಗಿತ್ತು. ತಿನ್ಕೊಂಡು ನಂತರ ನಾವು ಶಿವಾಜಿನಗರ್ ಬಸ್ ಸ್ಟಾಪ್ ಹತ್ರ ಬಂದು ಮನೆ ಕಡೆಗೆ ಹೊರಡೋಣ ಅಂತ ಬಸ್ ಹುಡುಕ್ತಾ ಇದ್ವಿ. ಬಸ್ಗಳು ಬೇರೆ ಯಾವುದೂ ಸಿಗ್ತಾ ಇರಲಿಲ್ಲ. ಅದಾದಮೇಲೆ ಆನ್ the way ಹಾಗೆ ಬರ್ಗರ್ ಕಿಂಗ್ ಹೋಗ್ಬಿಟ್ಟು ಬರ್ಗರ್ ಮೀಲ್ಸ್ನ ಆರ್ಡರ್ ಮಾಡಿ ತಿನ್ಕೊಂಡು ಆಮೇಲೆ ಇಬ್ಬರು ಮನೆ ಕಡೆಗೆ ಹೊರಟ್ವಿ.
ಹೆಂಗಿದೆ ಅಂತ ಆಮೇಲೆ ನೋಡ್ಕೊಳ್ಳೋಣ.
Finally going back to home.
Successfully ಡೇನ ಕಂಪ್ಲೀಟ್ ಮಾಡಿದ್ದೀವಿ.
ಹೆಂಗ್ ಆಗ್ಬಿಟ್ಟಿದೀವಿ.
ತುಂಬಾನೇ ಸೆಕೆ ಸೆಕೆ ಸೆಕೆ, ತುಂಬಾನೇ ಬಿಸಿಲು. ಡೈರೆಕ್ಟ್ ಸೈಲೆಂಟಾಗಿ ಬಂದು ಕಿಸ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಆಗಿದ್ದೀವಿ.
ಈ ಬ್ರೌನ್ ಸ್ಕಿನ್ ಇರೋರು ಬೇಗ
ಟ್ಯಾನ್ ಆಗ್ತದೆ, ಏನೂ ಮಾಡೋಕ್ಕಾಗಲ್ಲ. ಡೇ ಎಂಜಾಯ್ ಮಾಡಿದ್ರೆ ಅದು ಇಂಪಾರ್ಟೆಂಟ್.
ಅದೇ, ಫ್ರೆಂಡ್ನ ಮೀಟ್ ಮಾಡಿದ್ದು ಇಂಪಾರ್ಟೆಂಟ್.
ತುಂಬ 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 ದಿನ ಆದ್ಮೇಲೆ ಮೀಟ್ ಆಗಿದ್ದೀವಿ.
ತುಂಬ ತಿಂಗಳಾದ್ಮೇಲೆ ಮೀಟ್ ಆಗಿದ್ದೀವಿ.
ಆ್ಯಕ್ಚುಲಿ.
ಓಕೆ, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡೋಣ.
See you in next vlog.
S, ಅಲ್ಲಿವರೆಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for, yes, follow, subscribe, like, comment.
ಎಲ್ಲ.
Yeah, once again, thank you so much for watching my video. Bye, take care.